ಬಿಗ್ ಬಿಲಿಯನ್ ಡೇಸ್ ನಂತರ ಆನ್ಲೈನ್ ಶಾಪಿಂಗ್ ಪ್ಲಾಟ್ಫಾರ್ಮ್ ಫ್ಲಿಪ್ಕಾರ್ಟ್ ತನ್ನ ಗ್ರಾಹಕರಿಗೆ ಹಲವು ಕೊಡುಗೆಗಳೊಂದಿಗೆ ಮರಳಿದೆ. ಪ್ರಸ್ತುತ ಫ್ಲಿಪ್ಕಾರ್ಟ್ನಲ್ಲಿ ಬಿಗ್ ಬ್ಯಾಂಗ್ ದೀಪಾವಳಿ ಸೇಲ್ ನಡೆಯುತ್ತಿದೆ. iPhone-16 ಸರಣಿ, ನಥಿಂಗ್ ಫೋನ್ 3, ಗೂಗಲ್ ಪಿಕ್ಸೆಲ್ 10 pro fold ಮತ್ತು ಸ್ಯಾಮ್ಸಂಗ್ ಗ್ಯಾಲಕ್ಸಿ S24 FE ನಂತಹ ಪ್ರೀಮಿಯಂ ಫೋನ್ಗಳು ಸಹ ಈ ಆಫರ್ನ ಭಾಗವಾಗಿವೆ. ಬಿಗ್ ಬ್ಯಾಂಗ್ ದೀಪಾವಳಿ ಸೇಲ್ 2025 ನಿನ್ನೆಯಿಂದ ಪ್ರಾರಂಭವಾಗಿದೆ. ಫ್ಲಿಪ್ಕಾರ್ಟ್ ಪ್ಲಸ್ ಬ್ಲಾಕ್ ಸದಸ್ಯರಿಗೆ ಅಕ್ಟೋಬರ್ 10ರಿಂದ ಆಫರ್ ಸಿಗುತ್ತಿದೆ. ಅಕ್ಟೋಬರ್ 24ರವರೆಗೆ ಬಿಗ್ ಬ್ಯಾಂಗ್ ಇರಲಿದೆ. ನೀವು iPhone-16 ಮತ್ತು iPhone-16 ಪ್ರೋ ಮ್ಯಾಕ್ಸ್ನಂತಹ ಫೋನ್ಗಳನ್ನು ಖರೀದಿಸಬಹುದು. iPhone-16 ಬೆಲೆ 54,999. ನೀವು iPhone-16 ಪ್ರೋ ಮ್ಯಾಕ್ಸ್ ಅನ್ನು 1,02,999 ರೂಪಾಯಿಗೆ ಪಡೆಯಬಹುದು. ಅವುಗಳ ಮೂಲ ಬೆಲೆಗೆ ಹೋಲಿಸಿದರೆ ಭಾರಿ ರಿಯಾಯಿತಿ ಸಿಗುತ್ತಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.